Hi friends, welcome back to my channel. ನಾನು ನಿಮ್ಮ ಜ್ಯೋತಿ ಶ್ರೀಧರ್. ಇವತ್ತು ನಾನು ಮಾಡ್ತಿರೋ ವಿಡಿಯೋ ಬಂದ್ಬಿಟ್ಟು ನಮ್ಮ ಪಾಪುಗೆ ಅವ್ರ ಅಜ್ಜಿ ಸುತ್ತುಖಾರ ಹಾಕ್ತು. ಸುತ್ತುಖಾರ ಅಂದ್ರೇನು, ಅದಕ್ಕೆ ಏನೇನೆಲ್ಲ ಐಟಮ್ ಯೂಸ್ ಮಾಡ್ತೀವಿ, ಅದರಿಂದ ಮಗುಗಾಗೋ ಪ್ರಯೋಜನಗಳೇನು ಅಂತ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಡಾಕ್ಟರ್ಸ್ ಎಲ್ಲ ಇದನ್ನು ರೆಕಮೆಂಡ್ ಮಾಡಲ್ಲ ಆಬ್ವಿಯಸ್ಲಿ. ಆದರೆ ಹಳೆ ಕಾಲದವರು ಸುಮ್ಮನೆ ಯಾವುದನ್ನು ಮಾಡಲ್ಲ. ನಮ್ಮ ಅಜ್ಜಿಯವರಾಗಲಿ, ಅವ್ರ ಅಜ್ಜಿ ಆಗಲಿ, ನಮ್ಮಮ್ಮರಾಗಲಿ, ಅವ್ರ ಅಮ್ಮ ಆಗಲಿ, ಅವ್ರು ಒಂದು ಕಾರಣ ಇದ್ದೇ ಇರುತ್ತೆ. ಮಗುಗೆ ಒಂದು ಸುತ್ತು ಖಾರ ಹಾಕಿದ್ರೆ ಅವನು ಒಂದು ಸುತ್ತು ದಪ್ಪ ಆಗ್ತಾನೆ ಅಂತ ಹಳೆ ಕಾಲದವ್ರ ನಂಬಿಕೆ. ನಾವು ಇವಾಗಿನ ಕಾಲದವ್ರು ಇದನ್ನೆಲ್ಲ ನಂಬದೇ ಇರ್ಬೋದು, ಆದರೆ ಅವ್ರ ಪದ್ಧತಿ ಅವ್ರು ಫಾಲೋ ಮಾಡಿದ್ರೆ ಏನಾದ್ರು ಅದರಿಂದ ಒನ್ ಪರ್ಸೆಂಟ್ ಆದರೂ ನಮ್ಮ ಪಾಪುಗೆ ಬೆನಿಫಿಟ್ ಆಗ್ಬೋದು ಅಲ್ವಾ? ಒನ್ ಪರ್ಸೆಂಟ್ ಏನು, ಇದರಿಂದ ನಮ್ಮ ಪಾಪುಗೆ ತುಂಬ ಬೆನಿಫಿಟ್ಸ್ ಆಗಿದೆ ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಮೇಯ್ನು ಸುತ್ತು ಖಾರಕ್ಕೆ ಏನೇನು ಯೂಸ್ ಮಾಡ್ತೀವಿ ಅಂತಂದರೆ ಉತ್ತುತ್ತಿ, ಜಾಕಾಯಿ, ಬಜೆ, ಬೆಳ್ಳುಳ್ಳಿ, ಮೆಣಸು, ತುಳಸಿ ಸೊಪ್ಪು, ಸ್ವಲ್ಪ ಲವಂಗ, ಮೆಣಸು, ಇಷ್ಟನ್ನು ಯೂಸ್ ಮಾಡ್ತೀವಿ. ಇದನ್ನು ಒಂದು ಕಲ್ಲಲ್ಲಿ ತೇದ್ಬಿಟ್ಟು ಎದೆ ಹಾಲಿಗೆ ಮಿಕ್ಸ್ ಮಾಡಿ ಪಾಪುಗೆ ಕುಡಿಸ್ಬೇಕು. ಈಗ ಈ ವಿಡಿಯೋ ನೋಡ್ತಿರೋ ಪ್ರಕಾರ ಉತ್ತುತ್ತಿನ ತೇದ್ಬಿಟ್ಟು ಈ ಥರ ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಥರ ಹಾಲಿಗೆ ಮಿಕ್ಸ್ ಮಾಡಿ ಪಾಪುಗೆ ಕುಡಿಸ್ಬೇಕು. ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟಷ್ಟು ಅಷ್ಟೇ, ಜಾಸ್ತಿ ಹಾಲಿರಬೇಕು, ಆದಷ್ಟು ತೆಳುವಾಗೇ ಇರಬೇಕಿದು. ಪಾಪು ಇನ್ನು ಚಿಕ್ಕದಲ್ವ, ಮೂರು ತಿಂಗಳು ನಾಲ್ಕು ತಿಂಗಳು ಪಾಪುಗಳು ಜೀರ್ಣ ಮಾಡ್ಕೊಳೋದು ಕಷ್ಟ, ಅದಕ್ಕೆ ಸ್ವಲ್ಪ ಕುಡಿಸ್ಬೇಕು. ಇದರಿಂದ ಏನು ಬೆನಿಫಿಟ್ಸ್ ಆಗುತ್ತೆ ಅಂತ ಅಂದರೆ, ಮಗುಗೆ ಕೆಮ್ಮು ಶೀತ ಏನೇ ಇದ್ರೂ ನಾವು ಯೂಸ್ ಮಾಡೋ ಐಟಮ್ಸ್ ನಿಮಗೆ ಗೊತ್ತಾಗುತ್ತೆ. ಜನರಲಿ ಬೆಳ್ಳುಳ್ಳಿ, ಮೆಣಸು, ತುಳಸಿ ಸೊಪ್ಪು ಇದರಲ್ಲೆಲ್ಲ ಕೆಮ್ಮು ಶೀತ ಹೊಡೆಯೋದಕ್ಕೆ ನಮಗೆ ಕೆಮ್ಮಾದರೆ ನಾವೇ ಬೆಳ್ಳುಳ್ಳಿ, ಮೆಣಸು, ಲವಂಗ ಅದನ್ನು ಯೂಸ್ ಮಾಡ್ಕೊತೀವಿ ಮನೆ ಮದ್ದು ಆಗಿ. ಆ ಥರ ಪಾಪುಗೆ ಜಸ್ಟ್ ಒನ್ ಪರ್ಸೆಂಟ್ ಸುಮ್ಮನೆ ಹಾಲಿಗೆ ಸ್ವಲ್ಪ ಅದ್ರ ಅಂಶ ಒನ್ ಪರ್ಸೆಂಟ್ ಮಿಕ್ಸ್ ಮಾಡ್ಕೋಬೇಕಷ್ಟೆ. ಇದರಿಂದ ಪಾಪುಗೆ ಕೆಮ್ಮು ಶೀತ ಆಗಿದ್ರೆ, ಕಫ ಥರ ಆಗಿದ್ರೆ ಅವನಿಗೆ ವಾಸಿ ಆಗುತ್ತೆ. ಇನ್ನು ಬಜೆ ಬಂದ್ಬಿಟ್ಟು ಮಗುಗೆ ಹೊಟ್ಟೆಲಿ ಏನಾದರೂ ಹೊಟ್ಟೆ ನೋವಾಗಲಿ ಏನೇ ಬಂದ್ರೂ ಬಜೆ ಯೂಸ್ ಮಾಡೋದ್ರಿಂದ ಹೊಟ್ಟೆ ನೋವೆಲ್ಲ, ಹೊಟ್ಟೆ ನೋವು ಪ್ರಾಬ್ಲಮ್ಮು, ಈಗ ಹೊಟ್ಟೆ ಜಂತು ಆಗುತ್ತಲ್ಲ, ಜಂತುಳ ಆಗ್ತಾವಲ್ಲ, ಅದು ಅದನ್ನು ತಡೆಯುತ್ತೆ ಬಜೆ ಯೂಸ್ ಮಾಡೋದ್ರಿಂದ. ಬಜೆನ ಸುಟ್ಬಿಟ್ಟು ಪಾಪುಗೆಲ್ಲರೂ ಹೊಟ್ಟೆ ನೋವು ಕಾಣಿಸ್ಕೊಂಡ್ರೆ ಬಜೆನ ಸುಟ್ಬಿಟ್ಟು ಅದನ್ನು ಚೆನ್ನಾಗಿ ಕಲ್ಲಲ್ಲಿ ತೇದ್ಬಿಟ್ಟು ಹೊಟ್ಟೆ ಸುತ್ತ ಹಚ್ಚಿದ್ರೆ ಪಾಪುಗೆ ಎಷ್ಟೋ ರಿಲೀಫ್ ಆಗುತ್ತೆ. ಇದು ನಮಗೆ ಆಶ್ಚರ್ಯ ಅಂತ ಅನಿಸ್ಬೋದು, ಇದರಿಂದ ಅದು ಹೆಂಗೆ ಅಂತ. ಬಟ್ ಅದು ನಮ್ಮ ಹಳೆ ಕಾಲದವರು ಯಾವ್ದು ಯೋಚನೆ ಮಾಡಲಿಲ್ಲದೆ ಮಾಡಲ್ಲ, ಎಲ್ಲ ಯೋಚನೆ ಮಾಡೇ ಮಾಡಿರ್ತಾರೆ. ನಮ್ಮ ಅಜ್ಜಿ ಆಗಲಿ, ಅವರಾಗಲಿ, ಅಮ್ಮ ಆಗಲಿ, ಅಜ್ಜಿ ಆಗಲಿ ಎಲ್ಲರೂ. ಆಮೇಲೆ ಈ ಸುತ್ತು ಖಾರ ಹಾಕೋದ್ರಿಂದ ಪಾಪು ಒಂದು ರೌಂಡ್ ಒಂದು ಸುತ್ತು ದಪ್ಪ ಆಗ್ತಾನೆ ಅಂತ ಅವ್ರ ವಾಡಿಕೆ. ಅದು ನಿಜನೋ ನಿಜನೇ ನಿಜನೋ ಏನೋ ಗೊತ್ತಿಲ್ಲ, ಬಟ್ ಸುತ್ತು ಖಾರ ಹಾಕೋದ್ರಿಂದ ಪಾಪು ಒಂದು ಸುತ್ತು ದಪ್ಪ ಆಗ್ತಾನೆ ಅಂತಲೂ ಹೇಳ್ತಾರೆ. ಕೆಮ್ಮು ಶೀತ ಏನೇ ಇದ್ರೂ ಒಡೆಯುತ್ತೆ. ಜಾಕಾಯಿ ಯೂಸ್ ಮಾಡೋದ್ರಿಂದ ಮೇಯ್ನು ಮಗುಗೆ ನಿದ್ದೆ, ಒಳ್ಳೆ ನಿದ್ದೆ ಮಾಡಬೇಕು. ನಿಮ್ಮ ಪಾಪು ಜಾಸ್ತಿ ಹಠ ಮಾಡ್ತಿದ್ದಾನಂದರೆ ಆ ಟೈಮಲ್ಲಿ ಒಂದು ಜಾಕಾಯಿ ತೇದ್ಬಿಟ್ಟು ಹಾಲಿಗೆ ಹಾಕಿ ಅವ್ನಿಗೊಂದು ಡ್ರಾಪ್ ಕುಡ್ಸಿದ್ರೆ ಸಾಕು, ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅವನು, ಸರಿನಾ? ಜಾಕಾಯಿಂದ ತುಂಬ ಬೆನಿಫಿಟ್ಸ್ ಇದೆ ಪಾಪುಗೆ. ಇದರಿಂದನೂ ಕೆಮ್ಮು ಶೀತ ಒಡೆಯೋ ಎಲ್ಲ ಅಂಶಗಳು ಇದ್ದಾವೆ. ಆಮೇಲೆ ಉತ್ತುತ್ತಿನ ತೇದ್ ಹಾಕೋದ್ರಿಂದ ಪಾಪುಲಿ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಪಾಪು ಬಾಡಿಲಿ ಬ್ಲಡ್ ಇಂಪ್ರೂವ್ ಆಗುತ್ತೆ. ಇವೆಲ್ಲ ಸುಮ್ಮನೆ ಅಲ್ಲ ಮಾಡಿರೋದು ದೊಡ್ಡೋರು, ಅವ್ರು ಮಾಡಿರೋದೆಲ್ಲ ನಮ್ಮ ಒಳ್ಳೇದಕ್ಕೆ ಅಂತಲೇ ನಾವು ಅಂದ್ಕೋಬೇಕು. ಈ ಥರ ಎಲ್ಲ ಚೆನ್ನಾಗಿ ತೇದ್ಬಿಟ್ಟು ನಮ್ಮಮ್ಮ ಪಾಪುಗೆ ಹಾಕೋದಕ್ಕೆ ರೆಡಿ ಮಾಡ್ತಾ ಇದೆ. ಆಮೇಲೆ ಈ ಥರ ಮಾಡಿ ಡೈರೆಕ್ಟ್ ಈಗ ಒಳ್ಳೆಲಿ ಹಾಕ್ಕೊಂಡಿದ್ದೀನಲ್ಲ, ಇದು ಹಾಕ್ಬಾರ್ದು ಡೈರೆಕ್ಟಾಗಿ. ಯಾಕೆ ಅಂದರೆ ಇದರ ಸೊಪ್ಪಾಗಲಿ ಏನೇ ಆಗಲಿ, ತುಳಸಿ ಸೊಪ್ಪಾಗಲಿ ಮೆಣಸಾಗಲಿ ಗಟ್ಟಿ ಗಟ್ಟಿಗಿರುತ್ತೆ. ಪಾಪುದು ಅನ್ನನಾಳ ಸಣ್ಣ ಇರುತ್ತೆ, ಅದಕ್ಕೆ ಅವನಿಗೆ ಹಾಲೇ ಫಸ್ಟ್. ಲಿಕ್ವಿಡ್ ಫುಡ್ನ ಯಾಕೆ ಸಜೆಸ್ಟ್ ಮಾಡ್ತಾರೆ ಡಾಕ್ಟ್ರು ಅಂದರೆ ಅನ್ನನಾಳ ಸಣ್ಣ ಇರುತ್ತೆ ಅವರಿಗೆ. ಈ ಥರ ಒಂದು ಸ್ವಲ್ಪ ದಪ್ಪ ಫುಡ್ಡು ಅವ್ರಿಗೆ ಹೋಗ್ಬಾರ್ದು. ಸೊ ಅದಕ್ಕೆ ಇದನ್ನು ನಾವು ಚೆನ್ನಾಗಿ ಸೋಸ್ಕೋಬೇಕು ಒಂದು ಜರಡಿಲಿ. ಇದನ್ನ ಚೆನ್ನಾಗಿ ಒಂದು ಎರಡು ಮೂರು ಸತಿ ಸೋಸ್ಬಿಟ್ಟು, ಹಾಲಿನ ಕಂಟೆಂಟ್ ಕಡಿಮೆ ಇದ್ರು ಮತ್ತೆ ನಾವು ಹಾಲು ಕರೆದು ಅದಕ್ಕೆ ಹಾಕ್ಬಿಟ್ಟು ತೆಳ್ಳಗೆ ಮಾಡಿಬಿಟ್ಟು ಪಾಪುಗೆ ಕುಡಿಸ್ಬೇಕು. ಒಬ್ಬೊಬ್ರು ವಾರಕ್ಕೊಂದ್ಸತಿ ಕುಡಿಸ್ತಾರೆ, ಹದಿನೈದು ದಿನಕ್ಕೆ ಒಂದ್ಸತಿ ಕುಡಿಸ್ತಾರೆ, ತಿಂಗ್ಳಿಗೆ ಒಂದ್ಸತಿ ಕುಡಿಸ್ತಾರೆ. ನಾನು ನಮ್ಮ ಪಾಪುಗೆ ತಿಂಗ್ಳಿಗೆ ಒಂದ್ಸತಿ ಕುಡಿಸ್ತೀನಿ ಅಷ್ಟೇ ಇದನ್ನು. ಬಟ್ ಪಾಪು ಫುಲ್ ವೀಕ್ ಇದ್ದರೆ ಹದಿನೈದು ದಿನಕ್ಕೆ ಒಂದ್ಸತಿ ಈ ಥರ ಮಾಡಿ ಕುಡಿಸಿದ್ರೆ ಮೆಣಸು ಅವೆಲ್ಲ ಬೇಡ, ಖಾರ ಆಗೋ ಚಾನ್ಸಸ್ ಇರುತ್ತೆ. ಜಸ್ಟ್ ಭಜೆ ಮತ್ತು ಜಾಕಾಯಿ ಜಾಕಾಯಿ ಉತ್ತುತ್ತಿ ಮೂರನೇ ತೇದ್ಬಿಟ್ಟು ಆ ಹಾಲ್ಗೆ ಹಾಕಿ ಕುಡಿಸೋದ್ರಿಂದ ಪಾಪು ತೂಕನೂ ಜಾಸ್ತಿ ಆಗ್ತಾನೆ, ಆ್ಯಕ್ಟಿವ್ ಆಗು ಇರ್ತಾನೆ, ಅವನಿಗೇನೂ ತೊಂದರೆಗಳು ಇರಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನು ಯಾವ ಟೈಮಲ್ಲಿ ಇದನ್ನು ಹಾಕ್ತೀನಿ ಅಂತ ನೀವು ಕೇಳ್ಬೋದು. ಬೆಳಿಗ್ಗೆ ಹಾಕ್ತಿರೋ, ಮಧ್ಯಾಹ್ನ ಹಾಕ್ತಿರೋ, ಸಂಜೆ ಹಾಕ್ತಿರೋ, ನೈಟ್ ಮಲಗೋದಕ್ಕೂ ಮುಂಚೆ ಹಾಕಿ ಮಲಗಿಸ್ತಿರೋ, ಆ ಥರ ಕೇಳ್ಬೋದು. ಆ್ಯಕ್ಚುಲಿ ನಾನು ಹಾಕೋದು ಬೆಳಿಗ್ಗೆ ಹತ್ತು ಗಂಟೆ ಒಳಗೆ, ಒಂಬತ್ತರಿಂದ ಹತ್ತು ಗಂಟೆ ಅಷ್ಟೊತ್ತಿಗೆ ಬೆಳಿಗ್ಗೆನೇ ಹಾಕಬೇಕು ಮಕ್ಕಳಿಗೆ. ಬೆಳಿಗ್ಗೆ ಹಾಕ್ಬಿಟ್ಟು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಮಲಗಿಸಿದ್ರೆ ನೆಮ್ಮದಿಯಾಗಿ ಮಲಗ್ತಾರೆ. ನೈಟೆಲ್ಲ ಹಾಕ್ಬಿಟ್ಟು ಹಂಗೆ ಬಿಡಬಾರ್ದು, ಅದು ಖಾರ ಅಲ್ವಾ. ನಾವೀಗ ಹಾಕಿರೋ ಐಟಮ್ ಬೆಳ್ಳುಳ್ಳಿ, ಮೆಣಸು ಅವೆಲ್ಲ ಖಾರ ಐಟಮ್, ಅವ್ನು ಕುಡ್ದಿರ್ತಾನೆ, ಕುಡ್ದು ಉಗ್ದಿರ್ತಾನೆ, ಮೈಯೆಲ್ಲ ಆಗಿರುತ್ತೆ, ಮತ್ತು ಪಾಪುಗೇನೆ ಖಾರ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಆ ಬೆಳಿಗ್ಗೆನೆ ಹತ್ತು ಗಂಟೆ ಒಳಗೆ ಅದನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ. ಅವನಿಗೂ ಹೊಟ್ಟೆ ನೋವು ಏನೇ ಇದ್ರೂ ಎಲ್ಲ ಕ್ಲಿಯರ್ ಆಗಿರುತ್ತೆ. ಸೊ ಫೈನಲಿ ಅಜ್ಜಿಯ ಸುತ್ತು ಖಾರ ರೆಡಿಯಾಗಿದೆ. ಸೋಸ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಂಡು ಡೈರೆಕ್ಟ್ ಒಳ್ಳೆಯಲ್ಲೇ ಕುಡ್ಸೋದಕ್ಕಾಗಲ್ಲ, ಚಿಕ್ಕ ಮಕ್ಕಳಲ್ವ, ಮೂರು ತಿಂಗಳು ನಾಲ್ಕು ತಿಂಗಳು ಮಕ್ಕಳಿಗೆ ಒಳ್ಳೆಯಲ್ಲಿ ಕುಡ್ಸೋದಕ್ಕೂ ನಮಗೂ ಭಯ ಆಗ್ತಿರುತ್ತೆ. ಸೊ ಸಿರಪ್ ಕ್ಯಾಪ್ ಇರುತ್ತಲ್ಲ, ಅದರಲ್ಲಿ ಕುಡಿಸ್ತೀನಿ. ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಮಕ್ಕಳಿಗೆ ಎಣ್ಣೆ ಸ್ನಾನ ಏನಕ್ಕೆ ಮಾಡಿಸ್ತಾರೆ, ಅದರಿಂದ ಏನು ಬೆನಿಫಿಟ್ ಆಗುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸ್ಟೇ ಟ್ಯೂನ್ಡ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.